ನಮಸ್ತೆ ಎಲ್ಲರಿಗೂ. ನಾನಿವತ್ತು ಉದುರು ಜುನ್ಕ ಮಾಡಾಕತ್ತೀನಿ, ಉತ್ತರ ಕರ್ನಾಟಕ ಸ್ಟೈಲ್. ಇದು ಮಾಡೋದು ಭಾಳ ಈಸಿ ಮತ್ತು ಟೈಮ್ ಜಾಸ್ತಿ ಬೇಕಾಗಿಲ್ಲ. ಇದು ನೀವು ಎರಡು ದಿನ ಇಟ್ಕೊಂಡು ತಿನ್ಬೋದು. ಈ ವಿಡಿಯೋ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದು ನನ್ನ ಹೊಸ ಹೊಸದಾಗಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಭಾಳ ಈಸಿ ಐತಿ ಇದು ಮಾಡೋದು. ಬೇಕಾಗಿರುವ ಸಾಮಗ್ರಿಗಳು: ಕಡಲೆ ಹಿಟ್ಟು, ಕೆಂಪು ಅರ್ಶಿಣ ಪುಡಿ, ಜೀರಿಗೆ, ಸಾಸ್ವೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಎಲೆ, ಒಂದು ಅರ್ಧ ಬಟ್ಲು ಹಾಲು, ಆಮೇಲೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಜೀರಿಗೆ ಇವೆಲ್ಲ ಕುಟ್ಟಬೇಕು.
ಪುಡಿ, ಅರಿಶಿನ ಪುಡಿ, ಆಮೇಲೆ
ಸಣ್ಣಂಗೆ ಕುಟ್ಕೊಂಡು ಕುಟ್ಕೋಬೇಕು. ಸಣ್ಣಗೆ ಕುಟ್ಕೊಂಡ್ರೆ ಇದ್ರ ಫ್ಲೇವರ್ ಬೇರೆ ಬರುತ್ತೆ. ನೀವು ಹಂಗೆ ಹಾಕಿದ್ರೆ ಅದೊಂದು ಟೇಸ್ಟ್ ಬೇರೆ ಬರುತ್ತೆ. ಹಿಂಗೆ ಹಾಕಿ ಮಾಡಿ ನೋಡಿರಿ. ನೀವೆಲ್ಲರ ಟ್ರಾವೆಲ್ ಮಾಡೋಕ್ಕದು ತೊಗೊಂಡು ಹೋಗ್ಬೋದು ಇದನ್ನು. ಇದು ರೆಡಿ ಐತೆ. ಇವಾಗ ಒಂದು ಕಡಂಗಿ ಒಳಗೆ ಎಣ್ಣೆ ಹಾಕಬೇಕು. ಒಂಚೂರು ಜಾಸ್ತಿ ಎಣ್ಣೆ ಹಾಕಬೇಕು. ಜಾಸ್ತಿ ಎಣ್ಣೆ ಹಾಕಿದ್ರೆ ಕೆಡೋದಿಲ್ಲ. ಆಮೇಲೆ ಸಾಸ್ವೆ ಹಾಕ್ರಿ. ಸಾಸ್ವೆ ಚಟ್ಪಟ್ ಚಟ್ಪಟ್ ಸಿಡಿದ ಮೇಲತ್ತ ಕರಿಬೇವು ಹಾಕಬೇಕು. ಕರಿಬೇವು ಸಣ್ಣಂಗೆ ಕಟ್ ಮಾಡ್ಕೊಂಡು ಹಾಕ್ರಿ, ಕೈಲೇ ಹಾಕ್ರಿ. ಅದಾದ್ಮೇಲೆ ತ ಈರುಳ್ಳಿ ಹಾಕೋರಿ. ಈರುಳ್ಳಿ ಒಂಚೂರು ಹುರಿಬೇಕು ಅವು ಎಣ್ಣೆಯಾಗ. ನೋಡಿರಿ, ಎಣ್ಣೆಯಾಗ ಹುರಿದ ಮೇಲೆ ಏನೈತಿ. ಆಮೇಲೆ ಇದೇನು ಕುಟ್ಟಿರ್ತೀವಲ್ಲ, ಕುಟ್ಕೊಂಡಿರೋದು ಅದ್ರೊಳಗೆ ಎಣ್ಣೆಗೆ ಹಾಕ್ಕೋಬೇಕು. ಅದನ್ನು ಎಣ್ಣೆಗೆ ಹಾಕ್ಕೊಂಡು ಸಣ್ಣಂಗಿ ಸಣ್ಣ ಲೋ ಫ್ಲೇಮ್ ಇಡ್ಬೇಕು. ಜಾಸ್ತಿ ಜೋರು ಇಟ್ರಂದ್ರೆ ಹೊತ್ತು ಬಿಡುತ್ತೆ ಅದು ಜಲ್ದಿ. ಸಣ್ಣಂಗೆ ಇಟ್ಕೋಬೇಕು. ಆಮೇಲೆ ಒಂಚೂರು ಉಪ್ಪು ಉಪ್ಪು ಹಾಕ್ಕೋರಿ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೋರಿ. ನಂದು ಗ್ಯಾಸ ಒಂದು ಸೈಡ್ ಜೋರು ಐತಿ, ಒಂದು ಸೈಡ್ ಫ್ಲೇಮ ಲೋ ಐತೆ. ಅದು ನಾವು ಲೋ ಫ್ಲೇಮ್ ಇದ್ದ ಕಡೆ ಇಟ್ಕೊಂಡು ಮಾಡತ್ತೀನಿ. ಆಮೇಲೆ ಅರ್ಶಿಣ ಪುಡಿ ಹಾಕೋರಿ, ಆಮೇಲೆ ಕೆಂಪು ಪುಡಿ, ಒಂದೀಟು ಗರಂ ಮಸಾಲ ಹಾಕೋರಿ. ಇದನ್ನ ನೀವು ಹಾಕೋಬೋದು, ಬಿಡ್ಬೋದು. ನಮ್ಮ ಉತ್ತರ ಕರ್ನಾಟಕ ಕಡೆ ಇದು ಜಾಸ್ತಿ ಫೇಮಸ್ ಇದು ಜೋಳದ ರೊಟ್ಟಿ, ಉದುರು ಜುನುಕ. ಆಮೇಲೆ ಹಾಲು ಹಾಕೋರಿ, ಅರ್ಧ ಬಟ್ಲು ಹಾಲು ಹಾಕೋರಿ. ನಾನು ನಾನು ಮನೇಲಿ ತಿನ್ಬೇಕಂತ ಮಾಡಿದ್ದೆ, ನನ್ನ ಹಸ್ಬೆಂಡಿಗೆ ಫೇವ್ರೇಟ್ ಇದೆ. ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡಿದ್ನ. ಆಮೇಲೆ ಸಕ್ಕರೆ ಹಾಕೋರಿ. ಸಕ್ಕರೆ ಒಂಚೂರು ಸಕ್ಕರೆ ಹಾಕ್ಕೊಂಡ್ರತಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಕೊಂಡ್ರೆ ಅದೊಂದು ಟೇಸ್ಟ್ ಬೇರೆ ಬರುತ್ತೆ. ಆಮೇಲೆ ಕುದಿಸ್ರಿ. ಆಮೇಲೆ ಏನು ಕಡ್ಲೆ ಹಿಟ್ಟು ತೊಗೊಂಡಿರ್ತೀವಲ್ಲ, ಅದನ್ನು ಅದ್ರೊಳಗೆ ಹಾಕಿ ಚೆಂದಾಗಿ ತಿರುಗಬೇಕು. ಗಂಟು ಹಾಕ್ಬಾರ್ದು, ಅದು ಸಣ್ಣಂಗೆ ತಿರುಗಬೇಕು. ಬಳೋತನ ಹೆಗ್ಗೆಡ್ ತಿರುಗ್ತಿರ್ಲ ಅಷ್ಟು ಚಲೋ ಅದು. ಅಂದ್ರೆ ಸಣ್ಣ ಲೋ ಫ್ಲೇಮ್ ಇಟ್ಕೊಂಡು ತಿರುವ್ಯಾಡ್ರೆ ನಿಮ್ಗೆ ಎಲ್ಲರೇ ಭಾಳ ಅಳಕ್ ಅನಿಸ್ತಂದ್ರೆ, ತೆಳ್ಳಗೆ ಅನಿಸ್ತಂದ್ರೆ ಇನ್ನೊಂಚೂರು ಕಡ್ಲೆ ಹಿಟ್ಟು ಹಾಕೋರಿ, ಬೇರೆ ಕಡ್ಲೆ ಹಿಟ್ಟು ಹಾಕೋರಿ. ಆಮೇಲೆ ಸಣ್ಣ ಲೋ ಫ್ಲೇಮ್ನ್ಯಾಗ ಅದನ್ನು ಬೇಯ್ಬೇಕು. ಅದು ಹಂಗೆ ನೀವು ಹಂಗೆ ತಿರುವಿಟ್ರೆ ಹಸಿ ಬಿಸಿ ಆಗಿಬಿಡುತ್ತೆ. ಅದು ಹಸಿ ಬಿಸಿ ಆಗಿಬಿಟ್ರೆ ಕೆಟ್ಟು ಬಿಡುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ, ಹಾಂ ಇಲ್ಲಿ ನೋಡಿರಿ, ನಾನು ಅಳಕ್ ಒಂಚೂರು ತೆಳ್ಳಗಾಗಿತ್ತು ಕಡ್ಲೆ ಹಿಟ್ಟು ಹಾಕ್ಕೊಂಡೆ. ಗಟ್ಟಿ ಆಗ್ಬೇಕದು. ಗಟ್ಟಿಯಾಗಿ ಲೋ ಫ್ಲೇಮ್ ಒಳಗೆ ಸಣ್ಣಂಗೆ ಬೇಯ್ಬೇ ಬೇಯ್ಬೇಕದು. ಅಟ್ಟು ಬೇಯ್ತೈತ್ಲೆ ಅಟ್ಟು ಬಾಯಿ ಒಳಗೆ ರುಚಿ ಬರುತ್ತೆ ನೋಡಿರಿ. ತಳ ಹಿಡ್ಕೊಳಂಗಿಲ್ಲ, ಕೆಳಗೆ ಹೊತ್ತಂಗಿಲ್ಲ. ಹೊತ್ತರು ಏನು ಪರವಾಗಿಲ್ಲ, ಚೆಂದಾಗಿ ಚಮ್ಮಚಲಿ ತಿರುವಾಡ್ಬೇಕು ಅದನ್ನು. ತಿರುವಾಡಿದ ಮೇಲತ್ತ ಒಂದು ಐದು ನಿಮಿಷ ಬಿಡ್ಬೇಕು ಅದನ್ನು ಹಂಗೆ ಗ್ಯಾಸ್ ಮೇಲೆ. ಆಮೇಲೆ ಕೊತ್ತಂಬರಿ ಹಾಕ್ರಿ. ನೀವು ಟೂರ್ಗೆ ಅದು ಹೋಗ್ಬೇಕಾದ್ರೆ ಬುತ್ತಿ ಜೊತೆ ಒಯ್ಬೇಕು ಇದನ್ನು. ಜೋಳದ ರೊಟ್ಟಿ ಜೊತೆ ಹೋದ್ರೆ ಕೆಡಂಗಿಲ್ಲ. ಆಮೇಲೆ ಐದು ನಿಮಿಷ ಆದಮೇಲೆ ಅದು ಪ್ಲೇಟ್ ಒಳಗೆ ಹಾಕಿಡ್ರಿ, ಗಾಳಿಗೆ ಬಿಟ್ಟು ಬಿಡ್ರಿ ಅದನ್ನು. ಅದು ಒಂಚೂರು ಉದುರು ಆಕೈತಿ ಗಾಳಿಗೆ ಬಿಟ್ರೆ. ಗಟ್ಟಿಯಾಗೈತಿ ಇಲ್ಲಿ ನೋಡ್ತೀರಿ, ಇಲ್ಲಿ ಗಟ್ಟಿಯಾಗೈತಿ ಅದು. ಬೇಯ್ಬೇಕು ಅದು ಚೆಂದಾಗಿ ಬಾಯಿ ಒಳಗೆ. ಬೇಕಂದ್ರೆ ನೀವು ಟೇಸ್ಟ್ ನೋಡ್ಬೋದು, ಬಾಯಿ ಒಳಗೆ ಬೆಂದೈತೋ ಹಸಿದೈತೋ ಅನ್ನೋದು ಗೊತ್ತಾಗತ್ತೆ ನಿಮಗೆ. ಆಮೇಲೆ ತಿರುವಾಡಿ ಇಟ್ಬಿಟ್ರಿ ಅದನ್ನು ಗಾಳಿಗೆ ತಣ್ಣಗಾಗುತ್ತನ. ನೋಡಿರಿ, ನಾನು ಗಾಳಿಗೆ ಇಟ್ಟೀನಿ. ಆಮೇಲೆ ಪುಡಿ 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 ಆಗೈತೆ ಅದು. ಗಾಳಿಗೆ ಇಟ್ಟ ಮೇಲೆ ಅವು ಕೈಲೇ ಹಿಂಗೆ ಪುಡಿ ಪುಡಿ ಮಾಡಬೇಕು, ಉದುರು ಮಾಡ್ಬೇಕು. ರೆಡಿ ಆಯ್ತು. ಇನ್ನೇನು ಪ್ಯಾಲ್ ಡೆಕೋರೇಷನ್ಗೆ ಒಣ ಕೊಬ್ಬರಿ ಹಾಕ್ರಿ, ಕೊತ್ತಂಬರಿ ಹಾಕ್ರಿ, ರೆಡಿ ಆಯ್ತು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you, ಧನ್ಯವಾದಗಳು.